Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 3 ಮತ್ತು ಅಕ್ಟೋಬರ್ 4ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಯಾರು 100 ರು ಮುಖಬೆಲೆಯ ವಿಶೇಷ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ನರೇಂದ್ರ ಮೋದಿ, ನಿರ್ಮಲಾ ಸೀತಾರಾಮನ್, ಅಮಿತ್ ಶಾ, ದ್ರೌಪದಿ ಮುರ್ಮು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ನರೇಂದ್ರ ಮೋದಿಯವರು 100 ರು ಮುಖಬೆಲೆಯ ಒಂದು ವಿಶೇಷ ನಾಣ್ಯವನ್ನು ಬಿಡುಗಡೆ ಮಾಡ್ತಾರೆ. ಇದರ ಜೊತೆಗೆ ಒಂದು ವಿಶೇಷವಾದಂತಹ ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. RSSನ ಒಂದು ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಇದನ್ನು ಬಿಡುಗಡೆ ಮಾಡ್ತಾರೆ. ಮತ್ತು ನಾಣ್ಯದ ವಿಶೇಷತೆ ಏನು ಅಂತ ಕೂಡ ಗೊತ್ತಿರಬೇಕು. ಈ ನಾಣ್ಯದ ಒಂದು ಭಾಗದಲ್ಲಿ ಸಿಂಹದ ಒಂದು ಲಾಂಛನ ಕಂಡುಬರುತ್ತೆ ಮತ್ತು ಮತ್ತೊಂದು ಭಾಗದಲ್ಲಿ ಭಾರತ ಮಾತೆಯ ಚಿತ್ರ ನಮಗೆ ಕಂಡುಬರುತ್ತೆ. ವರದ ಮುದ್ರೆಯಲ್ಲಿ ಇರುವಂತಹ ಭಾರತ ಮಾತೆಯ ಚಿತ್ರಣ ಇದಾಗಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವ ಚಿತ್ರಗಳು ಈ ಒಂದು ನಾಣ್ಯದಲ್ಲಿ ಕಂಡುಬರುತ್ತೆ ಅಂತ ಕೂಡ ಕೇಳ್ತಾರೆ. ಒಂದು ಬದಿಯಲ್ಲಿ ಸಿಂಹದ ಲಾಂಛನ ಇರುತ್ತೆ, ಮತ್ತೊಂದು ಬದಿಯಲ್ಲಿ ವರದ ಮುದ್ರೆಯಲ್ಲಿ ಇರುವಂತಹ ಭಾರತಾಂಬೆಯ ಚಿತ್ರ ಇರುತ್ತೆ. ನರೇಂದ್ರ ಮೋದಿಯವರು ಇನ್ನೊಂದು ಕಾರಣಕ್ಕಾಗಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದರು. ಏನು ಅಂತಂದರೆ ಬಿಹಾರ್ನಲ್ಲಿ ಒಂದು ಸ್ಕೀಮನ್ನು, ಒಂದು ಯೋಜನೆಯನ್ನು ಲಾಂಚ್ ಮಾಡ್ತಾರೆ, ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಪ್ರತಿ ಮಹಿಳೆಯ ಒಂದು ಬ್ಯಾಂಕ್ ಖಾತೆಗೆ 10,000 ರೂಪಾಯಿಗಳಷ್ಟು ಹಣವನ್ನು ಜಮಾ ಮಾಡಲಾಗುತ್ತೆ. ಈ ಒಂದು ಸ್ಕೀಮನ್ನು ಕೂಡ ನರೇಂದ್ರ ಮೋದಿಯವರು ಲಾಂಚ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಯಾವ ಯೋಜನೆ ಅಂತಾರಾಷ್ಟ್ರೀಯ ಬುಕ್ ಆಫ್ ರೆಕಾರ್ಡ್ಗೆ ಸೇರಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಯುವ ನಿಧಿ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, gruhalakshmi ಯೋಜನೆ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆ ಏನಿದೆ ಇದು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಬುಕ್ ಆಫ್ ರೆಕಾರ್ಡ್ಗೆ ಸೇರುತ್ತೆ. ಇವನ್ ಇದು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೂ ಕೂಡ ಸೇರಿರುತ್ತೆ. ಎರಡೂ ಒಂದು ಪ್ರಶಸ್ತಿಗಳಾಗಿರ್ಬೋದು, ಎರಡೂ ಮಾನ್ಯತೆಗಳು ಇದಕ್ಕೆ ಸಿಕ್ಕಿರುತ್ತೆ. ಒಂದು ಅಂತಾರಾಷ್ಟ್ರೀಯ book of records world record of excellence, ಇನ್ನೊಂದು golden book of world record. So ಎರಡೂ ಕೂಡ ಇದಕ್ಕೆ ಸಿಕ್ಕಿರುತ್ತೆ. ರಾಜ್ಯದ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ 500 ಕೋಟಿ ಒಂದು ಉಚಿತ ಪ್ರಯಾಣ ಸೇವೆ ನೀಡಿದ ಕಾರಣಕ್ಕಾಗಿ ಈ ಒಂದು ಮಾನ್ಯತೆ ಸಿಕ್ಕಿರುತ್ತೆ. ಯಾವ ಕಾರಣಕ್ಕೆ ಸಿಕ್ತು ಅಂತ ಕೂಡ ಗೊತ್ತಿರಬೇಕು.
ನಮ್ಮ ರಾಜ್ಯದ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ 500 ಕೋಟಿಗಳಷ್ಟು ಒಂದು ಉಚಿತ ಪ್ರಯಾಣ ಸೇವೆ ಕಲ್ಪಿಸಿದ್ದಕ್ಕಾಗಿ ಈ ಒಂದು ಮಾನ್ಯತೆ ಈ ಶಕ್ತಿ ಯೋಜನೆಗೆ ಸಿಕ್ಕಿರುತ್ತೆ. ಇತ್ತೀಚೆಗೆ ಈ ಒಂದು Golden Book of World Record ಮತ್ತು ವರ್ಲ್ಡ್ ರೆಕಾರ್ಡ್ ಆಫ್ ಎಕ್ಸಲೆನ್ಸ್ ಎರಡೂ ಕೂಡ ಸಿಕ್ಕಿರುತ್ತೆ. ಶಕ್ತಿ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮಹಿಳೆಯರಿಗೆ ಒಂದು ಉಚಿತ ಬಸ್ ಪ್ರಯಾಣ ಸೇವೆಯನ್ನು ಕಲ್ಪಿಸೋದು ಈ ಯೋಜನೆಯ ಉದ್ದೇಶ ಆಗುತ್ತೆ. 2023ರಲ್ಲಿ ಈ ಯೋಜನೆ ಆರಂಭ ಆಯಿತು. ಇನ್ನು ಮತ್ತೊಂದು ಯೋಜನೆ ಮಹಿಳೆಯರಿಗೆ ಸಂಬಂಧಪಡುತ್ತೆ, gruhalakshmi ಯೋಜನೆ. ಈ ಯೋಜನೆ ಅಡಿಯಲ್ಲಿ ಅರ್ಹ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿಗಳಷ್ಟು ನಗದನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಸೊ ಇದು gruhalakshmi ಯೋಜನೆ ಎಲ್ಲಿ ಕರ್ನಾಟಕದಲ್ಲಿದೆ. ಸೊ ಇದೇ ರೀತಿಯಲ್ಲಿ ಒಂದು ಯೋಜನೆ ಇತ್ತೀಚೆಗೆ ಆಲ್ರೆಡಿ ಹೇಳಿರೋ ಹಾಗೆ ಬಿಹಾರ್ನಲ್ಲಿ ಲಾಂಚ್ ಆಗುತ್ತೆ, ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ. 10,000 ರೂಪಾಯಿಗಳಷ್ಟು ನಗದನ್ನು ಮಹಿಳೆಯರ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಸೊ ಆ ಸ್ಕೀಮ್ ಕೂಡ ತಮಗೆ ಗೊತ್ತಿರಬೇಕು. ಒಂದು ಇಂಪಾರ್ಟೆಂಟ್ ಪಾಯಿಂಟನ್ನು ಇಲ್ಲಿ ನೋಡೋಣ. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ ಇರುತ್ತೆ. ನೀವೇನಾದರೂ ಹಳೆಯ ಕ್ಲಾಸಸ್ಗಳನ್ನು ಮಿಸ್ ಮಾಡ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ವರದಿಯ ಪ್ರಕಾರ ಸೈಬರ್ ಅಪರಾಧದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು 1ನೇ ಸ್ಥಾನ, 4ನೇ ಸ್ಥಾನ, 6ನೇ ಸ್ಥಾನ, 8ನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ 1 ಆಗುತ್ತೆ. ಸೊ ಇತ್ತೀಚೆಗೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ವರದಿಯ ಪ್ರಕಾರ ಸೈಬರ್ ಅಪರಾಧದಲ್ಲಿ ಕರ್ನಾಟಕ 1ನೇ ಸ್ಥಾನ, ಅಂದರೆ ಮೊದಲ ಸ್ಥಾನದಲ್ಲಿ ಇರುತ್ತೆ. ಸೊ ಕರ್ನಾಟಕದಲ್ಲಿ ಸುಮಾರು 21,889 ಕೇಸಸ್ಗಳು ದಾಖಲಾಗಿರುತ್ತೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ರ್ಯಾಂಕ್ ಇಂಪಾರ್ಟೆಂಟ್ ಆಗುತ್ತೆ, ಕರ್ನಾಟಕ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ. ಇನ್ನು ಎರಡನೇ ಸ್ಥಾನದಲ್ಲಿ ತೆಲಂಗಾಣ ಬರುತ್ತೆ. ಹಾಗೆ ಮೂರನೇ ಸ್ಥಾನದಲ್ಲಿ UP Uttar Pradesh ಬರುತ್ತೆ. ನಾಲ್ಕನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಐದನೇ ಸ್ಥಾನದಲ್ಲಿ ಬಿಹಾರ್, 6 ತಮಿಳುನಾಡು, ಏಳನೇ ಸ್ಥಾನ ಕೇರಳ, 8 ರಾಜಸ್ಥಾನ್, 9 ಒಡಿಶಾ, ಹಾಗೆ 10ನೇ ಸ್ಥಾನ ಆಂಧ್ರ ಪ್ರದೇಶ್. ನಮಗೆ ಟಾಪ್ 3 ರ್ಯಾಂಕ್ಸ್ ಗೊತ್ತಿರಬೇಕು. ಕರ್ನಾಟಕ ಫಸ್ಟ್ ಪ್ಲೇಸು, ತೆಲಂಗಾಣ ಎರಡನೇ ಸ್ಥಾನ, ಉತ್ತರ ಪ್ರದೇಶ್ ಮೂರನೇ ಸ್ಥಾನ. ಸೊ ಇದು ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ವರದಿಯ ಪ್ರಕಾರ ಕರ್ನಾಟಕ ಏನಿದೆ ಸೈಬರ್ ಅಪರಾಧದಲ್ಲಿ ಮೊದಲ ಸ್ಥಾನದಲ್ಲಿದೆ, ತೆಲಂಗಾಣ ಎರಡನೇ ಸ್ಥಾನದಲ್ಲಿದೆ ಮತ್ತು ಉತ್ತರ ಪ್ರದೇಶ್ ಮೂರನೇ ಸ್ಥಾನದಲ್ಲಿದೆ. ಇನ್ನು ಕರ್ನಾಟಕ ಇನ್ನೊಂದು ಕಾರಣಕ್ಕಾಗಿ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಏನು ಅಂತಂದರೆ ರೈತರ ಆತ್ಮಹತ್ಯೆಯಲ್ಲಿ ಇತ್ತೀಚಿನ ವರದಿಯ ಪ್ರಕಾರ ರೈತರ ಆತ್ಮಹತ್ಯೆಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಅದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಂದೇ ಮಾತರಂಗೆ ಯಾವಾಗ ರಾಷ್ಟ್ರೀಯ ಗೀತೆ ಸ್ಥಾನಮಾನ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು 1875, 1905, 1948, 1950. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. 1950ರಲ್ಲಿ ಈ ಒಂದು ವಂದೇ ಮಾತರಂ ಗೀತೆಗೆ ರಾಷ್ಟ್ರೀಯ ಗೀತೆಯ ಸ್ಥಾನಮಾನವನ್ನು ನೀಡ್ತಾರೆ. ವಂದೇ ಮಾತರಂಗೆ 150 ವರ್ಷ ತುಂಬಿದ ಹಿನ್ನೆಲೆ ದೇಶಾದ್ಯಂತ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತಾ ಇದೆ.
1875ರಲ್ಲಿ ಬಂಕಿಂ ಚಂದ್ರ ಚಟರ್ಜಿಯವರು ಈ ಒಂದು ಗೀತೆಯನ್ನು ರಚನೆ ಮಾಡ್ತಾರೆ. ಯಾವಾಗ? 1875. ಇಯರ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮುಂದೆ 1882ರಲ್ಲಿ ಮೊದಲ ಬಾರಿಗೆ ಈ ಒಂದು ಗೀತೆಯನ್ನು ಪ್ರಕಟಿಸಲಾಗುತ್ತೆ. ಮುಂದೆ 1896ರಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ಗೀತೆಯನ್ನು ಮೊದಲ ಬಾರಿಗೆ ಹಾಡ್ತಾರೆ. ಆವಾಗ ಈ ಒಂದು ಗೀತೆ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಮುಂದೆ 1905ರ ಹೊತ್ತಿಗೆ ಇದು ಸ್ವಾತಂತ್ರ್ಯ ಹೋರಾಟಗಾರರ ಮಧ್ಯೆ ಬಹು ಜನಪ್ರಿಯ ಆಗುತ್ತೆ. ಹಾಗಾಗಿ 1950ರಲ್ಲಿ ಈ ಒಂದು ಗೀತೆಗೆ ರಾಷ್ಟ್ರೀಯ ಗೀತೆ ಅನ್ನುವಂತಹ ಸ್ಥಾನಮಾನ ಕೂಡ ಸಿಗುತ್ತೆ. ಇನ್ನು ನಮ್ಮ ಭಾರತದ ರಾಷ್ಟ್ರಗೀತೆ ಕೂಡ ಇದೆ. ಯಾವುದು? ಜನಗಣಮನ. ಅದು ನಮ್ಮ ಭಾರತದ ರಾಷ್ಟ್ರೀಯ ಗೀತೆ. ಯಾವುದು? ಜನಗಣಮನ. ಸೊ ಇದನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು 1911ರಲ್ಲಿ ಬೆಂಗಾಲಿ ಭಾಷೆಯಲ್ಲಿ ರಚನೆ ಮಾಡ್ತಾರೆ. ಕೇಳ್ತಾರೆ ಯಾರು ರಚನೆ ಮಾಡಿದ್ರು, ಯಾವ ಭಾಷೆಯಲ್ಲಿ ರಚನೆ ಮಾಡಿದ್ರು ಅಂತ. ಈ ಗೀತೆಯನ್ನು 1950 ಜನವರಿ 24ರಂದು ಅಧಿಕೃತವಾಗಿ ರಾಷ್ಟ್ರೀಯ ಗೀತೆಯಾಗಿ ಅಂಗೀಕಾರ ಮಾಡ್ತಾರೆ. ಇದು ಅಧಿಕೃತ ರಾಷ್ಟ್ರೀಯ ಗೀತೆ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಅಧಿಕೃತ ರಾಷ್ಟ್ರೀಯ ಗೀತೆ ಮತ್ತು ರಾಷ್ಟ್ರೀಯ ಗೀತೆ ಎರಡೂ ಕೂಡ ಡಿಫ್ರೆನ್ಸ್ ಬರುತ್ತೆ. ಇದು ಪೂರ್ಣ ಗೀತೆಯನ್ನು ಹಾಡೋಕೆ 52 ಸೆಕೆಂಡ್ಗಳು ಕಾಲಾವಧಿ ಬೇಕಾಗುತ್ತೆ. ಜನಗಣಮನವನ್ನು ಮೊಟ್ಟ ಮೊದಲ ಬಾರಿಗೆ 1911ರಲ್ಲಿ ಕೋಲ್ಕತ್ತಾದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಗುತ್ತೆ. ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಫಸ್ಟ್ ಟೈಮ್ ಯಾವಾಗ ಹಾಡಿದ್ರು, ಯಾವ ಭಾಷೆಯಲ್ಲಿ ರಚನೆ ಆಯಿತು ಮತ್ತು ಇದಕ್ಕೆ ಅಧಿಕೃತವಾಗಿ ರಾಷ್ಟ್ರೀಯ ಗೀತೆ ಅಂತ ಯಾವಾಗ ಕರೆದ್ರು, ಸೊ ಎಲ್ಲವೂ ಕೂಡ ಅಂಗೀಕಾರ ಆದಂಥ ವರ್ಷ ಯಾವುದು, ಇವೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? ಆಯ್ಕೆಗಳು ಶಾಂತಿವನ, ರಾಜ್ಘಾಟ್, ವಿಜಯ್ ಘಾಟ್, ಶಕ್ತಿ ಸ್ಥಳ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಏನಿದೆ ಅದು ವಿಜಯ್ ಘಾಟ್ನಲ್ಲಿ ಇರುತ್ತೆ. ಸೊ ಇವರು ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಒಂದು ಘೋಷಣೆಯನ್ನು ಕೂಡ ಕೊಡ್ತಾರೆ. ಸೊ ಅದು ತಮಗೆ ಗೊತ್ತಿರಬೇಕು. ಎಕ್ಸಾಮ್ನಲ್ಲಿ ಕೇಳ್ತಾರೆ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಘೋಷಣೆಯನ್ನು ಯಾರು ಕೊಟ್ಟರು ಅಂತ. ಇವರು ನಮ್ಮ ಭಾರತ ದೇಶದ ಎರಡನೇ ಪ್ರಧಾನಿಯಾಗಿರ್ತಾರೆ. ಸೊ ಇವರ ಒಂದು ಸಮಾಧಿ ವಿಜಯ್ ಘಾಟ್ನಲ್ಲಿದೆ. ಇವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಕೂಡ ನೀಡಿರ್ತಾರೆ. ಮತ್ತು ಇವರು ಶ್ವೇತಕ್ರಾಂತಿ ಪರಿಕಲ್ಪನೆಯನ್ನು ಹುಟ್ಟುಹಾಕ್ತಾರೆ. ಶ್ವೇತಕ್ರಾಂತಿ, ವೈಟ್ ರೆವಲ್ಯೂಷನ್ ಅಂತ ಹೇಳಿ ನಾವು ಇಂಗ್ಲೀಷ್ನಲ್ಲಿ ಕರಿತೀವಿ. ಸೊ ಹಾಲಿನ ಉತ್ಪಾದನೆಗೆ ಈ ಒಂದು ಕ್ರಾಂತಿ ಸಂಬಂಧಪಡುತ್ತೆ, ಶ್ವೇತಕ್ರಾಂತಿ. ಇದಕ್ಕೆ ವರ್ಗೀಸ್ ಕುರಿಯನ್ ಕೂಡ ತಮಗೆ ಎಕ್ಸಾಮ್ನಲ್ಲಿ ಕೇಳ್ತಿರ್ತಾರೆ, ಅವ್ರ ಬಗ್ಗೆ ಕೂಡ ಗೊತ್ತಿರಬೇಕು. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತದ ದ್ವಿತೀಯ ಪ್ರಧಾನಮಂತ್ರಿ ಆಗಿರ್ತಾರೆ. 1964ರಿಂದ 1966ರವರೆಗೆ ಇವರು ಸೇವೆಯನ್ನು ಸಲ್ಲಿಸ್ತಾರೆ. 1965ರ ಭಾರತ ಪಾಕಿಸ್ತಾನ್ ಯುದ್ಧದ ವೇಳೆ ಅವರು ಪ್ರಸಿದ್ಧವಾದಂತಹ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನನ್ನ ನೀಡ್ತಾರೆ. ಭಾರತದಲ್ಲಿ ಹಾಲು ಉತ್ಪಾದನೆಯನ್ನು ಹೆಚ್ಚಿಸೋಕೆ ವೈಟ್ ರೆವಲ್ಯೂಷನ್ ಅನ್ನ ಜಾರಿ ತರ್ತಾರೆ. ಅಂದರೆ ಶ್ವೇತಕ್ರಾಂತಿ ಅಂತ ನಾವೇನು ಕರಿತೀವಿ, ಸೊ ಅದನ್ನು ಜಾರಿಗೆ ತರ್ತಾರೆ, ಉತ್ತೇಜನ ಮಾಡ್ತಾರೆ. ಶಾಸ್ತ್ರೀಜಿಯವರು 1904ರ ಅಕ್ಟೋಬರ್ 2ರಂದು ಜನನ ಆಗುತ್ತೆ. ಇದೇ ದಿನ ಮಹಾತ್ಮ ಗಾಂಧೀಜಿಯವರ ಜನನ ಕೂಡ ಆಗುತ್ತೆ. ಮುಂದೆ 1966ರಲ್ಲಿ ಉಜ್ಬೇಕಿಸ್ತಾನದ ತಾಷ್ಕೆಂಟ್ ನಗರದಲ್ಲಿ ಪಾಕಿಸ್ತಾನದೊಂದಿಗೆ ತಾಷ್ಕೆಂಟ್ ಒಪ್ಪಂದ ಸಹಿ ಮಾಡಿದ ನಂತರ ಅವರ ನಿಧನ ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಹರೂನ್ ಇಂಡಿಯಾ ವರದಿಯ ಪ್ರಕಾರ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು? ಆಯ್ಕೆಗಳು ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ರೋಶನಿ ನಾದರ್, ಸೈರಸ್ ಪೂನಾವಾಲಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಹರೂನ್ ಇಂಡಿಯಾ ಇತ್ತೀಚೆಗೆ ತನ್ನ ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ವರದಿಯ ಪ್ರಕಾರ ಮುಖೇಶ್ ಅಂಬಾನಿ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗ್ತಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥರಾಗ್ತಾರೆ ಮುಖೇಶ್ ಅಂಬಾನಿಯವರು. 9.55 ಕೋಟಿಯಷ್ಟು ಒಂದು ಆಸ್ತಿಯನ್ನು ಹೊಂದಿರ್ತಾರೆ. ಇವರು ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಇನ್ನು ಗೌತಮ್ ಅದಾನಿ ಇವರು ಎರಡನೇ ಸ್ಥಾನದಲ್ಲಿದ್ದಾರೆ. ಈ ಒಂದು ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಬರ್ತಾರೆ. ಇನ್ನು ರೋಶನಿ ನಾದರ್ ಇವರು ಮೂರನೇ ಸ್ಥಾನದಲ್ಲಿ ಬರ್ತಾರೆ. ರೋಶನಿ ನಾದರ್ ಮೂರನೇ ಸ್ಥಾನ. ಸೊ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾರು ಮೂರನೇ ಸ್ಥಾನ, ಯಾರು ಎರಡನೇ ಸ್ಥಾನ, ಯಾರು ಒಂದನೇ ಸ್ಥಾನ ಗೊತ್ತಿರಬೇಕು. ಇನ್ನು ಸೈರಸ್ ಪುನಾವಾಲಾ ನಾಲ್ಕನೇ ಸ್ಥಾನ, ಕುಮಾರ್ ಮಂಗಲಂ ಬಿರ್ಲಾ ಐದನೇ ಸ್ಥಾನ. ಇವರು ಟಾಪ್ 5 ರಿಚೆಸ್ಟ್ ಪರ್ಸನ್ಸ್ ಆಗ್ತಾರೆ. ಮುಖೇಶ್ ಅಂಬಾನಿ ಫಸ್ಟ್ ಪ್ಲೇಸು, ಹಾಗೆ ಗೌತಮ್ ಅದಾನಿ ಎರಡನೇ ಸ್ಥಾನ, ರೋಶನಿ ನಾದರ್ ಮೂರನೇ ಸ್ಥಾನ, ಅದರ ಜೊತೆಗೆ ಸೈರಸ್ ಪುನಾವಾಲಾ ನಾಲ್ಕನೇ ಸ್ಥಾನ, ಕುಮಾರ್ ಮಂಗಲಂ ಬಿರ್ಲಾ ಐದನೇ ಸ್ಥಾನ. ಸೊ ಟಾಪ್ 5 ಗೊತ್ತಿದ್ರೆ ಸಾಕಾಗುತ್ತೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಈ ಕೆಳಗಿನ ಯಾವ ಬೆಳೆಯ ಬೆಂಬಲ ಬೆಲೆ ಹೆಚ್ಚಿಸಿದೆ? ಆಯ್ಕೆಗಳು ಗೋಧಿ, ಸೂರ್ಯಕಾಂತಿ, ಸಾಸಿವೆ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಏನು ಮಾಡಿದೆ? ಗೋಧಿ, ಸೂರ್ಯಕಾಂತಿ, ಸಾಸಿವೆ ಇವುಗಳ ಒಂದು ಬೆಂಬಲ ಬೆಲೆಯನ್ನು ಹೆಚ್ಚಳ ಮಾಡಿರುತ್ತೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಗೋಧಿ, ಸೂರ್ಯಕಾಂತಿ, ಸಾಸಿವೆ, ಬಾರ್ಲಿ, ಕಡಲೆ ಇವುಗಳ ಬೆಂಬಲ ಬೆಲೆಯನ್ನು ಹೆಚ್ಚಳ ಮಾಡಿರುತ್ತೆ. ಕನಿಷ್ಠ ಬೆಂಬಲ ಬೆಲೆ ಅಂದರೆ ಸರ್ಕಾರ ರೈತರಿಗೆ ನೀಡುವ ಒಂದು ಕನಿಷ್ಠ ಖಾತರಿಯ ಬೆಲೆಗೆ ಕನಿಷ್ಠ ಬೆಂಬಲ ಬೆಲೆ ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ನಾವು ಕರಿತೀವಿ. ಇದು ಬಿತ್ತನೆ ಕಾಲದ ಮೊದಲು ಭಾರತ ಸರ್ಕಾರದಿಂದ ಘೋಷಿಸಲ್ಪಡುತ್ತೆ. ಈ ಬೆಲೆಗಳನ್ನು ಕೃಷಿ ವೆಚ್ಚ ಮತ್ತು ಬೆಲೆ ಆಯೋಗ ಶಿಫಾರಸ್ ಮಾಡುತ್ತೆ. ಯಾರು ಶಿಫಾರಸ್ ಮಾಡ್ತಾರೆ ಅಂತ ಕೂಡ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಕೃಷಿ ವೆಚ್ಚ ಮತ್ತು ಬೆಲೆ ಆಯೋಗ. ಪ್ರಸ್ತುತ 23 ಬೆಳೆಗಳಿಗೆ MSPಯನ್ನು ಕೊಡ್ತಾರೆ, ಮಿನಿಮಮ್ ಸಪೋರ್ಟ್ ಪ್ರೈಸ್. ಇನ್ನು MSPಯನ್ನು ಮೊದಲ ಬಾರಿಗೆ 1966-67ರಲ್ಲಿ ಗೋಧಿಗೆ ಘೋಷಣೆ ಮಾಡ್ತಾರೆ. ಅಂದರೆ ಗ್ರೀನ್ ರೆವಲ್ಯೂಷನ್ ಟೈಮ್ನಲ್ಲಿ, ಹಸಿರು ಕ್ರಾಂತಿಯ ಸಮಯದಲ್ಲಿ ಘೋಷಣೆ ಮಾಡ್ತಾರೆ. ಇನ್ನು ಹಸಿರು ಕ್ರಾಂತಿಯ ಪಿತಾಮಹ ಯಾರು ಭಾರತದಲ್ಲಿ? MS Swaminathan. ಕೇಳ್ತಾರೆ ಎಕ್ಸಾಮ್ನಲ್ಲಿ, MS Swaminathan ಹಸಿರು ಕ್ರಾಂತಿಯ ಪಿತಾಮಹ ಆಗ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತದಲ್ಲಿ ವಿದೇಶಿ ಪ್ರಜೆಯ ಮೇಲೆ ನಡೆದ ದಾಳಿಗಳಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ 1 ಆಗುತ್ತೆ. ಸೊ ವಿದೇಶಿಯರ ಮೇಲೆ ನಡೆದ ದಾಳಿಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿ ಇರುತ್ತೆ. ಸೊ ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ. ಸೊ ಎರಡೂ ಪಾಯಿಂಟ್ಗಳು ಗೊತ್ತಿರಬೇಕು. So Karnataka first place, Maharashtra second place. Karnataka ರೈತರ ಆತ್ಮಹತ್ಯೆಯಲ್ಲೂ ಕೂಡ ಫಸ್ಟ್ ಪ್ಲೇಸು, ಹಾಗೆ ಸೈಬರ್ ವಂಚನೆ ಪ್ರಕರಣದಲ್ಲೂ ಕೂಡ ಫಸ್ಟ್ ಪ್ಲೇಸು. ಇದೇನು ಹೆಮ್ಮೆ ಪಡ್ಕೊಳ್ಳುವಂಥ ವಿಷಯನಲ್ಲ, ಬಟ್ ಡಾಟಾ ಗೊತ್ತಿದ್ರೆ ತಮ್ಮ ಎಕ್ಸಾಮ್ನಲ್ಲಿ ಕೆಲವೊಂದು ಟೈಮ್ ಎಸ್ಸೆ ಬರೆಯುವಾಗ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಫ್ಯಾಕ್ಟ್ಗಳು ತಮ್ಮ ಎಕ್ಸಾಮ್ನಲ್ಲಿ ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 2025ನೇ ಗಾಂಧಿ ಸೇವಾ ಪ್ರಶಸ್ತಿ ಯಾರಿಗೆ ಸಿಕ್ಕಿದೆ? ಆಯ್ಕೆಗಳು ಸುಧಾಮೂರ್ತಿ, ರೋಹಿಣಿ ಅಯ್ಯಂಗಾರ್, ಡಾಕ್ಟರ್ ರಾಮಚಂದ್ರ ಗುಹಾ, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. 2025ನೇ ಸಾಲಿನ ಗಾಂಧಿ ಸೇವಾ ಪ್ರಶಸ್ತಿ ಏನಿದೆ ಅದು ಡಾಕ್ಟರ್ ರಾಮಚಂದ್ರ ಗುಹಾ ಅವರಿಗೆ ಸಿಕ್ಕಿರುತ್ತೆ.
ಸೊ ರಾಮಚಂದ್ರ ಗುಹಾ ಏನಿದ್ದಾರೆ, ಒಬ್ಬ ಇತಿಹಾಸಕಾರರಾಗ್ತಾರೆ, ಹಾಗೆ ಲೇಖಕರು ಕೂಡ ಹೌದು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಈ ಒಂದು ಪ್ರಶಸ್ತಿಯನ್ನು ನೀಡುತ್ತೆ. ಮಹಾತ್ಮ ಗಾಂಧೀಜಿಯವರ ಮೌಲ್ಯಗಳನ್ನು ಹರಡಲು ಗಣನೀಯ ಕೊಡುಗೆಯನ್ನು ಯಾರು ನೀಡಿರ್ತಾರೆ ಅಂತಹ ವ್ಯಕ್ತಿಗಳಿಗೆ ಮತ್ತು ಅಂತಹ ಸಂಸ್ಥೆಗಳಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಮಹಾತ್ಮ ಗಾಂಧಿ ಸೇವಾ ಪ್ರಶಸ್ತಿ ಗಾಂಧೀಜಿಯವರ ಆದರ್ಶಗಳ ಆಧಾರದ ಮೇಲೆ ಸಮಾಜ ಸೇವೆಯನ್ನು ಸಲ್ಲಿಸಿದ ವ್ಯಕ್ತಿಗಳಿಗೆ ಈ ಒಂದು ಕರ್ನಾಟಕ ಸರ್ಕಾರ ಕೂಡ ನೀಡುತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದರೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಈ ಪ್ರಶಸ್ತಿ ನೀಡುತ್ತೆ. ಈ ಪ್ರಶಸ್ತಿಯನ್ನು ಪ್ರತಿ ವರ್ಷ October 2 ಗಾಂಧಿ ಜಯಂತಿಯ ಸಂದರ್ಭದಲ್ಲಿ ನೀಡುತ್ತಾರೆ. ಪ್ರಶಸ್ತಿ 5 ಲಕ್ಷ ನಗದು ಬಹುಮಾನ ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿರುತ್ತೆ. 2025ರಲ್ಲಿ ಇತಿಹಾಸಕಾರರಾದಂತಹ ರಾಮಚಂದ್ರ ಗುಹಾ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಬೋಗೋ ನಗರ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿದೆ? ಆಯ್ಕೆಗಳು ಫಿಲಿಪೈನ್ಸ್, ಅಮೆರಿಕ, ಶ್ರೀಲಂಕಾ, ಕೆನಡಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಫಿಲಿಪೈನ್ಸ್ನಲ್ಲಿ ಈ ಒಂದು ನಗರ ಇರುತ್ತೆ. ಇತ್ತೀಚೆಗೆ ಫಿಲಿಪೈನ್ಸ್ನಲ್ಲಿ ಒಂದು ಭೂಕಂಪ ಸಂಭವಿಸುತ್ತೆ, ಸುಮಾರು ಸಾವು ನೋವುಗಳು ಕೂಡ ಆಗುತ್ತೆ. ಈ ಭೂಕಂಪನದ ಒಂದು ಕೇಂದ್ರ ಬಿಂದು ಏನಿದೆ, ಫೋಕಸ್ ಪಾಯಿಂಟ್ ಅಂತ ಏನು ಕರಿತೀವಿ, ಅದು ಬೋಗೋ ನಗರದ ಹತ್ತಿರ ಇರುತ್ತೆ. ಹಾಗಾಗಿ ಇಲ್ಲಿ ಬೋಗೋ ನಗರ ಸುದ್ದಿಯಲ್ಲಿದೆ. ಇನ್ನು ಭೂಕಂಪವನ್ನು ಯಾವುದರ ಮೂಲಕ ಅಳಿತಾರೆ ಅಂತ ಕೂಡ ಇನ್ಸ್ಟ್ರೂಮೆಂಟ್ ಬಗ್ಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೆಸ್ಮೋಗ್ರಾಫ್ ಗೊತ್ತಿರಬೇಕು, ಸೆಸ್ಮೋಗ್ರಾಫ್ ಮತ್ತು ರಿಕ್ಟರ್ ಸ್ಕೇಲ್ನಲ್ಲಿ ಮೆಜರ್ಮೆಂಟನ್ನು ಮಾಡ್ತಾರೆ. ಸೊ ಎರಡೂ ಪಾಯಿಂಟ್ಗಳು ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಇರ್ತಾರೆ, ಗೊತ್ತಿರಬೇಕಾಗತ್ತೆ. ಮತ್ತು ಇತ್ತೀಚೆಗೆ ನಮ್ಮ ಭಾರತದಲ್ಲಿ ಜ್ವಾಲಾಮುಖಿ ಕೂಡ ಸುದ್ದಿಯಲ್ಲಿತ್ತು. ಸೊ ಬ್ಯಾರನ್ ಐಲ್ಯಾಂಡ್ನಲ್ಲಿರುವಂಥ ಜ್ವಾಲಾಮುಖಿ ಏನಿದೆ ಅದು ಮತ್ತೆ ಆಕ್ಟಿವ್ ಆಗಿತ್ತು, ಅದು ಕೂಡ ನ್ಯೂಸ್ನಲ್ಲಿತ್ತು. ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ ಬ್ಯಾರನ್ ಐಲ್ಯಾಂಡ್ನ ಒಂದು ಜ್ವಾಲಾಮುಖಿ ವೋಲ್ಕ್ಯಾನೋ. ಸೊ ಮತ್ತೆ ಒಂದು ಆಕ್ಟಿವ್ ಆಗಿತ್ತು, ಅದು ಕೂಡ ಸುದ್ದಿಯಲ್ಲಿತ್ತು. ಕಮಿಂಗ್ ಟು the point, ಫಿಲಿಪೈನ್ಸ್ನಲ್ಲಿ ಇತ್ತೀಚೆಗೆ 6.9 ತೀವ್ರತೆಯ ಒಂದು ಭೂಕಂಪ ಸಂಭವಿಸಿರುತ್ತೆ. ಸೊ ಫಿಲಿಪೈನ್ಸ್ 7641 ದ್ವೀಪಗಳ ಒಂದು ಸಮೂಹ ಆಗುತ್ತೆ. ಇದು ದಕ್ಷಿಣ ಏಷ್ಯಾದಲ್ಲಿ ಇದೆ. ಇನ್ನು ಫಿಲಿಪೈನ್ಸ್ನ ರಾಜಧಾನಿ ಮನೀಲಾ ಆಗುತ್ತೆ. ಸೊ ಅತ್ಯಂತ ಜನಸಂಖ್ಯೆಯ ನಗರ ಕ್ವೆಜಾನ್ ಸಿಟಿ ಆಗುತ್ತೆ. ಈ ದೇಶಕ್ಕೆ ಸ್ಪೇನ್ ಅರಸನಾದ ಕಿಂಗ್ ಫಿಲಿಪ್ II ಇವರ ಹೆಸರನ್ನು ಇಡಲಾಗಿರುತ್ತೆ. ಇದು ಅಧಿಕೃತ ಕರೆನ್ಸಿ, ಈ ದೇಶದ ಅಧಿಕೃತ ಕರೆನ್ಸಿ ಫಿಲಿಪೈನ್ ಪೆಸೋ. ಫಿಲಿಪೈನ್ಸ್ನ ಮಾಯನ್ ಜ್ವಾಲಾಮುಖಿ ತನ್ನ ಪರಿಪೂರ್ಣ ಶಂಕು ಆಕೃತಿಗಾಗಿ ಒಂದು ಪ್ರಸಿದ್ಧವನ್ನು ಪಡ್ಕೊಂಡಿರುತ್ತೆ. ಅಂದರೆ ಫಿಲಿಪೈನ್ಸ್ನಲ್ಲಿ ಒಂದು ಜ್ವಾಲಾಮುಖಿ ಇದೆ, ಅದರ ಹೆಸರು ಮಾಯನ್ ಜ್ವಾಲಾಮುಖಿ. ಸೊ ಅದರ ತನ್ನ ಪರಿಪೂರ್ಣವಾದಂತಹ ಶಂಕು ಆಕೃತಿಗೆ ಒಂದು ಫೇಮಸ್ ಇರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 500 ಶತಕೋಟಿ ಡಾಲರ್ನಷ್ಟು ಆಸ್ತಿ ಹೊಂದಿರುವ ವಿಶ್ವದ ಶ್ರೀಮಂತ ವ್ಯಕ್ತಿ ಯಾರು? ಆಯ್ಕೆಗಳು Jeff Bezos, Elon Musk, Mark Zuckerberg, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಎಲಾನ್ ಮಸ್ಕ್ ಅವರು 500 ಶತಕೋಟಿ ಡಾಲರ್ನಷ್ಟು ಆಸ್ತಿ ಹೊಂದಿರುವ ವಿಶ್ವದ ಏಕೈಕ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಸೊ ವಿಶ್ವದ ಶ್ರೀಮಂತ ವ್ಯಕ್ತಿ, ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ನ ಮಾಲೀಕ ಎಲಾನ್ ಮಸ್ಕ್ ಅವರ ನಿವ್ವಳ ಆಸ್ತಿ 500 ಶತಕೋಟಿ ಡಾಲರ್ನ ಗಡಿ ದಾಟಿದೆ. ಸೊ ಇಷ್ಟು ಆಸ್ತಿ ಮಾಡಿದಂತಹ ವಿಶ್ವದ ಮೊದಲ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಅವರು ಪಾತ್ರರಾಗ್ತಾರೆ. ಪ್ರೋಬ್ಸ್ನ ಬಿಲಿಯನೇರ್ಗಳ ಒಂದು ಸೂಚ್ಯಂಕದ ಪ್ರಕಾರ ಈ ಒಂದು ಮಾಹಿತಿ ಇರುತ್ತೆ. ಅಂದರೆ ಪ್ರೋಬ್ಸ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇರ್ತಾರೆ. ಸೊ ಇಷ್ಟು ಆಸ್ತಿಯನ್ನು ಯಾರೂ ಕೂಡ ಮಾಡಿರೋದಿಲ್ಲ, ಯಾರೂ ದಾಟಿರೋದಿಲ್ಲ ಇಲ್ಲಿಯ ತನಕ.
ವಿಶ್ವದ ಅತಿ ಶ್ರೀಮಂತ ವ್ಯಕ್ತಿ ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ನ ಮಾಲೀಕ ಎಲಾನ್ ಮಸ್ಕ್ 500 ಶತಕೋಟಿ ಡಾಲರ್ ಆಸ್ತಿಯನ್ನು ಹೊಂದಿರ್ತಾರೆ. ಪ್ರೋಬ್ಸ್ ಬಿಲಿಯನೇರ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಎಲಾನ್ ಮಸ್ಕ್ ಅವರು ಸ್ಪೇಸ್ ಎಕ್ಸ್ನ ಸಂಸ್ಥಾಪಕ, ಮುಖ್ಯ ಕಾರ್ಯನಿರ್ವಾಹಕ ಮತ್ತು ಮುಖ್ಯ ಇಂಜಿನಿಯರ್. 2002ರಲ್ಲಿ ಸ್ಪೇಸ್ ಎಕ್ಸ್ನ ಸ್ಥಾಪನೆ ಮಾಡ್ತಾರೆ. ಇನ್ನು ಟೆಸ್ಲಾ ಇದನ್ನು ಕೂಡ ಅವರು ಸ್ಥಾಪನೆ ಮಾಡ್ತಾರೆ. ಇದು ವಿಶ್ವದ ಪ್ರಮುಖ ಎಲೆಕ್ಟ್ರಿಕ್ ವಾಹನಗಳ ಕಂಪನಿ ಆಗುತ್ತೆ. 2003ರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಮಸ್ಕ್ ಅವರು ನ್ಯೂರಾ ಲಿಂಕ್ ಮತ್ತು the boring ಕಂಪನಿಯನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ನ್ಯೂರಾ ಲಿಂಕ್ ಏನಿದೆ ಇದು ಕಂಪ್ಯೂಟರ್ ಸಂಪರ್ಕದ ಒಂದು ಕಂಪನಿ ಆಗುತ್ತೆ. ಇನ್ನು ಬೋರಿಂಗ್ ಕಂಪನಿ ಸುರಂಗ ನಿರ್ಮಾಣದ ಒಂದು ಕಂಪನಿ ಆಗುತ್ತೆ. ಇನ್ನು 2022ರಲ್ಲಿ ಟ್ವಿಟರನ್ನು ಅವರು ಖರೀದಿ ಮಾಡ್ತಾರೆ. ಅದಕ್ಕೆ ಎಕ್ಸ್ ಅನ್ನುವಂಥ ಮರುನಾಮಕರಣ ಕೂಡ ಮಾಡ್ತಾರೆ. ಇವರು 1971ರಲ್ಲಿ ದಕ್ಷಿಣ ಆಫ್ರಿಕಾದ ಪ್ರಿಟೋರಿಯಾದಲ್ಲಿ ಜನನ ಆಗುತ್ತೆ. ಸೊ ಇವರು ಪ್ರೋಬ್ಸ್ ಪಟ್ಟಿಯಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಯ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ಪ್ರಸ್ತುತ RBIನ ರೇಪೋ ದರ ಎಷ್ಟಿದೆ? ಆಯ್ಕೆಗಳು 5.5, 6.5, 6.9, 7.5. ಸರಿಯಾದಂಥ ಉತ್ತರ ಆಯ್ಕೆ ಬಂದಾಗುತ್ತೆ. ಪ್ರಸ್ತುತ RBIನ ರೇಪೋ ದರ 5.5ರಷ್ಟಿದೆ. ರೇಪೋ ದರ ಅಂದರೆ ಏನು? RBI ವಾಣಿಜ್ಯ ಬ್ಯಾಂಕ್ಗಳಿಗೆ ನೀಡುವಂತಹ ಸಾಲದ ಮೇಲಿನ ಒಂದು ದರ, ಇದಕ್ಕೆ ರೇಪೋ ದರ, ಇಂಟ್ರೆಸ್ಟ್ ರೇಟ್ ಏನಿರುತ್ತೆ ಇದಕ್ಕೆ ರೇಪೋ ದರ ಅಂತ ಕರಿತೀವಿ. 5.5% ಇರುತ್ತೆ. ಇನ್ನು RBIನ ಪ್ರಸ್ತುತ ಗವರ್ನರ್ ಯಾರಿದ್ದಾರೆ? ಸಂಜಯ್ ಮೆಲ್ಹೋತ್ರಾ. ಸಂಜಯ್ ಮೆಲ್ಹೋತ್ರಾ RBIನ ಪ್ರಸ್ತುತ ಗವರ್ನರ್ ಇದ್ದಾರೆ. RBI Hilton Young ಕಮಿಷನ್ನ ರೆಕಮೆಂಡೇಶನ್ ಮೇಲೆ ಸ್ಥಾಪನೆ ಆಗುತ್ತೆ. ಸೊ RBIನ ಕೇಂದ್ರ ಕಚೇರಿ ಇರೋದು ಮುಂಬೈ, ವಾಣಿಜ್ಯ ನಗರಿ ಮುಂಬೈನಲ್ಲಿ RBIನ ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆನ ನೋಡೋಣ. 2026ರ ICC T20 ವಿಶ್ವಕಪ್ ಟೂರ್ನಿಗೆ ಇತ್ತೀಚೆಗೆ ಯಾವ ದೇಶ ಅರ್ಹತೆ ಪಡೆದಿದೆ? ಆಯ್ಕೆಗಳು ನಮೀಬಿಯಾ ಮಾತ್ರ, ಜಿಂಬಾಬ್ವೆ ಮಾತ್ರ, ನಮೀಬಿಯಾ ಮತ್ತು ಜಿಂಬಾಬ್ವೆ ಮೇಲಿನ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ನಮೀಬಿಯಾ ಮತ್ತು ಜಿಂಬಾಬ್ವೆ ಎರಡೂ ದೇಶಗಳು 2026ರಲ್ಲಿ ಭಾರತ ಮತ್ತು ಶ್ರೀಲಂಕಾದ ಆತಿಥ್ಯದಲ್ಲಿ ನಡೆಯುವಂತಹ ICC T20 ವಿಶ್ವಕಪ್ ಟೂರ್ನಿಗೆ ಈ ಒಂದು ದೇಶಗಳು ನಮೀಬಿಯಾ ಮತ್ತು ಜಿಂಬಾಬ್ವೆ ಏನು ಅರ್ಹತೆಯನ್ನು ಪಡ್ಕೊಂಡಿರುತ್ತೆ. ಹಾಗೆ ಇತ್ತೀಚೆಗೆ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕರೆಂಟ್ ಅಫೇರ್ಸ್ಗಳು ನ್ಯೂಸಲ್ಲಿದೆ. ಒಂದು ಕ್ವಿಕ್ ಆಗಿ ನೋಡೋದಾದರೆ ಏಷ್ಯಾ ಕಪ್ 2025ರ ಏಷ್ಯಾ ಕಪ್ಪನ್ನು ಭಾರತ ಜಯಿಸಿರುತ್ತೆ. ಯಾರ ವಿರುದ್ಧ ಗೆದ್ದಿದೆ? ಸೊ ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ. ಎಲ್ಲಿ ನಡೀತು? UAEಯಲ್ಲಿ ನಡೀತು, ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಡೀತು. ಯಾರು ಸರಣಿ ಶ್ರೇಷ್ಠ ಆಟಗಾರ? ಅಭಿಷೇಕ್ ಶರ್ಮಾ ಸರಣಿ ಶ್ರೇಷ್ಠ ಆಟಗಾರ ಆಗ್ತಾನೆ. ಇನ್ನು ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಮಹಿಳಾ ಕ್ರಿಕೆಟ್ನ ಒಂದು ವಿಶ್ವಕಪ್ ಏನಿದೆ, ಏಕದಿನ ವಿಶ್ವಕಪ್ ಭಾರತದಲ್ಲಿ ನಡೀತಾ ಇದೆ, ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. 2025ರ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಎಷ್ಟು ಪದಕಗಳನ್ನು ಗೆದ್ದಿದೆ? ಆಯ್ಕೆಗಳು 10, 12, 13, 15. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ 2025ರ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಒಟ್ಟು 13 ಪದಕಗಳನ್ನು ಗೆದ್ದಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ 4 ಬೆಳ್ಳಿ ಪದಕ ಮತ್ತು 9 ಕಂಚಿನ ಪದಕ, ಒಟ್ಟಾರೆ 13 ಪದಕಗಳನ್ನು ಭಾರತ ಗೆದ್ದಿರುತ್ತೆ. ಇನ್ನು ಈ ಒಂದು ಪದಕ ಪಟ್ಟಿಯಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಭಾರತ ಅಂತಂದರೆ 9ನೇ ಸ್ಥಾನದಲ್ಲಿ ಭಾರತ ಇರುತ್ತೆ. ಸೊ ಟೋಟಲ್ ಆಗಿ 13 ಪದಕ, 4 ಬೆಳ್ಳಿ, 9 ಕಂಚು, ಪದಕ ಪಟ್ಟಿಯಲ್ಲಿ 9ನೇ ಸ್ಥಾನ.
ಇನ್ನು ಪದಕ ಪಟ್ಟಿಯಲ್ಲಿ ಚೀನಾ ಮೊದಲ ಸ್ಥಾನದಲ್ಲಿ ಇರುತ್ತೆ, 49 ಪದಕಗಳನ್ನು ಗೆದ್ದಿರುತ್ತೆ. ಹಾಗೆ ಜಪಾನ್ 18 ಪದಕ ಮತ್ತು ಹಾಂಗ್ಕಾಂಗ್ 14 ಪದಕಗಳೊಂದಿಗೆ 2 ಮತ್ತು 3ನೇ ಸ್ಥಾನ. ಜಪಾನ್ 2ನೇ ಸ್ಥಾನ, ಹಾಂಗ್ಕಾಂಗ್ 3ನೇ ಸ್ಥಾನ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಫಸ್ಟ್ ಸ್ಥಾನ ಯಾರು? ಚೀನಾ, 2ನೇ ಸ್ಥಾನ ಜಪಾನ್, 3ನೇ ಸ್ಥಾನ ಹಾಂಗ್ಕಾಂಗ್, ಭಾರತ 9ನೇ ಸ್ಥಾನ. ಸೊ ಪದಕ ಪಟ್ಟಿಯಲ್ಲಿ ಯಾರು ಎಷ್ಟೆಷ್ಟು ಸ್ಥಾನಗಳನ್ನು ಪಡ್ಕೊಂಡ್ರು ಅನ್ನೋದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ. ಇತ್ತೀಚೆಗೆ ಅಹಮದಾಬಾದ್ನಲ್ಲಿ ಕೊನೆಗೊಂಡ 11ನೇ ಆವೃತ್ತಿಯ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾರತ 13 ಪದಕಗಳೊಂದಿಗೆ 9ನೇ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಬೆಂಗಳೂರಿನ ಶ್ರೀಹರಿ ನಟರಾಜ್ ಅವರು 7 ಪದಕಗಳನ್ನು ಗೆಲ್ತಾರೆ. ಇನ್ನು ಪದಕ ಪಟ್ಟಿಯಲ್ಲಿ 9ನೇ ಸ್ಥಾನ ಭಾರತ ಮತ್ತು ಚೀನಾ 1ನೇ ಸ್ಥಾನ, ಹಾಗೆ ಜಪಾನ್ 2ನೇ ಸ್ಥಾನ, ಹಾಂಗ್ಕಾಂಗ್ 3ನೇ ಸ್ಥಾನ. ಸೊ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ 2025 ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ, ಅಹಮದಾಬಾದ್ನಲ್ಲಿ ನಡೆಯುತ್ತೆ. ಮತ್ತು 1980ರಲ್ಲಿ ಮೊದಲ ಬಾರಿಗೆ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ ಬಾಂಗ್ಲಾದೇಶದ ಢಾಕಾದಲ್ಲಿ ನಡೆಯುತ್ತೆ. ಇನ್ನು 2016ರಲ್ಲಿ ಜಪಾನ್ನ ಟೋಕಿಯೋದಲ್ಲಿ ನಡೆದಿತ್ತು. ಮುಂದಿನ ಪ್ರಶ್ನೆಯನ್ನು ನೋಡೋಣ. 2025ರ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಎಲ್ಲಿ ನಡೆಯುತ್ತಿದೆ? ಆಯ್ಕೆಗಳು ಭಾರತ, ಚೀನಾ, ನಾರ್ವೆ, ಉತ್ತರ ಅಮೆರಿಕ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ನಾರ್ವೆಯಲ್ಲಿ 2025ರ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಭಾರತದ ತಂಡಕ್ಕೆ ಮೀರಾಬಾಯಿ ಚಾನು ಅವರು ಸಾರಥ್ಯವನ್ನು ವಹಿಸ್ತಾ ಇದ್ದಾರೆ. ನಾರ್ವೆಯಲ್ಲಿ 2025ರ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಭಾರತದ ತಂಡವನ್ನು ಮೀರಾಬಾಯಿ ಚಾನು ಅವರು ಮುನ್ನಡೆಸ್ತಾ ಇದ್ದಾರೆ. ಇವರು 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರ್ತಾರೆ. ಇನ್ನು ಮೊದಲ ಬಾರಿಗೆ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ 1891ರಲ್ಲಿ ಲಂಡನ್ನಲ್ಲಿ ನಡೀತು. ಇನ್ನು 2024ರಲ್ಲಿ ಮನಾಮಾ ಬಹರೇನ್ನಲ್ಲಿ ನಡೀತು. 2026ರಲ್ಲಿ ನಿಂಗ್ಝೋ ಚೀನಾದಲ್ಲಿ ನಡೆಯುತ್ತೆ. 2027ರಲ್ಲಿ ಏರಾವಾನ್ ಅರ್ಮೇನಿಯಾದಲ್ಲಿ ನಡೆಯುತ್ತೆ. 2028 ಕ್ಯಾರ್ಕಾಸ್ ವೆನೆಜುವಾಲ್ನಲ್ಲಿ ನಡೆಯುತ್ತೆ. ಸೊ ನೆಕ್ಸ್ಟ್ ಟೂರ್ನಾಮೆಂಟ್ಗಳು ಕೂಡ ಎಲ್ಲಿ ನಡೆಯುತ್ತೆ ಅನ್ನೋದು ಕೂಡ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಅಂತಾರಾಷ್ಟ್ರೀಯ T20 ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರೇಟಿಂಗ್ ಅಂಕ ಪಡೆದ ಆಟಗಾರ ಯಾರು? ಆಯ್ಕೆಗಳು KL Rahul, Abhishek Sharma, Rinku Singh, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಅಭಿಷೇಕ್ ಶರ್ಮಾ ಇತ್ತೀಚೆಗೆ ಅಂತಾರಾಷ್ಟ್ರೀಯ T20 ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರೇಟಿಂಗ್ ಪಡೆದಂತಹ ಆಟಗಾರ ಆಗ್ತಾರೆ. ICC ಬಿಡುಗಡೆ ಮಾಡಿರುವಂತಹ ಒಂದು ರೇಟಿಂಗ್ ಪಟ್ಟಿಯಲ್ಲಿ ಅಭಿಷೇಕ್ ಶರ್ಮಾ ಅಗ್ರಸ್ಥಾನವನ್ನು ಪಡ್ಕೋತಾರೆ. ಅಭಿಷೇಕ್ ಶರ್ಮಾ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದರು. ಇತ್ತೀಚೆಗೆ ಏಷ್ಯಾ ಕಪ್ನಲ್ಲಿ ಸರಣಿ ಶ್ರೇಷ್ಠ ಆಟಗಾರ ಅನ್ನುವಂತಹ ಖ್ಯಾತಿಯನ್ನು ಪಡ್ಕೋತಾರೆ. ಯಾರು? ಅಭಿಷೇಕ್ ಶರ್ಮಾ. ಇನ್ನು ಈ ಒಂದು ರೇಟಿಂಗ್ಸ್ನಲ್ಲಿ ಬೌಲರ್ಗಳ ವಿಭಾಗದಲ್ಲಿ ವರುಣ್ ಚಕ್ರವರ್ತಿಯವರು ಕೂಡ ಮೊದಲ ಸ್ಥಾನದಲ್ಲಿದ್ದಾರೆ. ಬೌಲರ್ಗಳ ಪಟ್ಟಿಯಲ್ಲಿ ಯಾರು ಸ್ಥಾನವನ್ನು ಪಡ್ಕೊಂಡ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ವರುಣ್ ಚಕ್ರವರ್ತಿ ಮೊದಲ ಸ್ಥಾನದಲ್ಲಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಯಾವ ದೇಶ ಫೀಬಾ ಅಂಡರ್-16 ಮಹಿಳಾ ಬಾಸ್ಕೆಟ್ಬಾಲ್ ಏಷ್ಯಾ ಕಪ್ನಲ್ಲಿ ಚಾಂಪಿಯನ್ ಆಗಿದೆ? ಆಯ್ಕೆಗಳು ಭಾರತ, ಆಸ್ಟ್ರೇಲಿಯಾ, ಮಲೇಷ್ಯಾ, ಕೆನಡಾ. ಸರಿಯಾದಂಥ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಆಸ್ಟ್ರೇಲಿಯಾ ತಂಡ ಇತ್ತೀಚೆಗೆ ಫೀಬಾ ಅಂಡರ್-16 ಮಹಿಳಾ ಬಾಸ್ಕೆಟ್ಬಾಲ್ ಏಷ್ಯಾ ಕಪ್ನಲ್ಲಿ ಚಾಂಪಿಯನ್ ಆಗುತ್ತೆ. ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ. ಸೊ ಈ ಒಂದು ಟೂರ್ನಮೆಂಟ್ ಎಲ್ಲಿ ನಡೀತು? ಮಲೇಷ್ಯಾದಲ್ಲಿ ನಡೀತು. ಸೊ ಮಲೇಷ್ಯಾದಲ್ಲಿ ಈ ಟೂರ್ನಮೆಂಟ್ ನಡೆಯುತ್ತೆ. ಯಾರು ಚಾಂಪಿಯನ್ ಆಗ್ತಾರೆ? ಆಸ್ಟ್ರೇಲಿಯಾ ಚಾಂಪಿಯನ್ ಆಗುತ್ತೆ.
ಮುಂದಿನ ಪ್ರಶ್ನೆ, ಡಾಕ್ಟರ್ ಜನ್ ಗುಡಾಲ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು ಸಿನಿಮಾ, ರಾಜಕೀಯ, ಸಂಗೀತ, ಪ್ರಾಣಿಗಳ ಅಧ್ಯಯನ. ಸರಿಯಾದಂಥ ಉತ್ತರ ಆಯ್ಕೆ 4 ಆಗುತ್ತೆ. ಪ್ರಾಣಿಗಳ ಅಧ್ಯಯನಕ್ಕೆ ಸಂಬಂಧಪಡ್ತಾರೆ. ಮುಖ್ಯವಾಗಿ ಚಿಂಪಾಂಜಿಗಳ ಅಧ್ಯಯನದಲ್ಲಿ ತಮ್ಮ ಜೀವನವನ್ನೇ ಮುಡುಪಾಗಿಡ್ತಾರೆ. ಬ್ರಿಟನ್ನಿನ ಪ್ರೆಮೆಟಾಲಜಿಸ್ಟ್ ಆಗ್ತಾರೆ ಡಾಕ್ಟರ್ ಜನ್ ಗುಡಾಲ್. ತಮ್ಮ 91ನೇ ವಯಸ್ಸಿನಲ್ಲಿ ನಿಧನವನ್ನು ಹೊಂದ್ತಾರೆ. ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟ್ ಅಂತಂದರೆ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ರು ಅಂತ ಗೊತ್ತಿರಬೇಕು. ಮುಖ್ಯವಾಗಿ ಪ್ರಾಣಿಗಳ ಅಧ್ಯಯನ, ಅದರಲ್ಲೂ ಕೂಡ ಮುಖ್ಯವಾಗಿ ಚಿಂಪಾಂಜಿಗಳ ಅಧ್ಯಯನಕ್ಕೆ ಇವರು ತಮ್ಮ ಜೀವನವನ್ನು ಮೀಸಲಾಗಿ ಇಟ್ಟಿರ್ತಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn YouTube ನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.